ಮೈತ್ರಿ ಮುರಿದುಕೊಳ್ಳುವ ಬಗ್ಗೆ ಸಿದ್ದರಾಮಯ್ಯನವರ ಜೊತೆ ಮಾತುಕತೆ ನಡೆಸಿದ ಜೆಡಿಎಸ್ ಮುಖಂಡರು. ಮೈತ್ರಿ ಅಭ್ಯರ್ಥಿ ಸೋತರೆ ನಾವು ಹೊಣೆಯಲ್ಲ ಎಂದು ಹೇಳಿದ್ರ ಜಿ ಟಿ ದೇವೇಗೌಡ. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಕಾಂಗ್ರೆಸ್ ಜೆಡಿಎಸ್ ಇಬ್ರು ಹಾವು ಮುಂಗ್ಸಿ ತರ ಮೊದಲಿಂದನೂ ಕಚ್ಚಾಡ್ಕೊ ಬಂದವರು. ಈಗ ಅಧಿಕಾರಕ್ಕೋಸ್ಕರ ಇಬ್ರು ಜೊತೆಯಾಗಿ ಮೈತ್ರಿ ಅಂತ ಸಾಧಿಸಿದ್ರು. ವಿಧಾನಸಭೆ ಎಲೆಕ್ಷನ್ ಮುಗೀತು, ಈಗ ಮೈತ್ರಿ ಆರಾಮಾಗಿ ನಾವು ರಾಜ್ಯ ಆಳ್ಕೊಂಡಿರ್ತೀವಿ ಅಂತ ಅನ್ಕೊಂಡಿದ್ರು. ಆದ್ರೆ ಲೋಕಸಭಾ ಚುನಾವಣೆ ಬಂತಲ್ಲ, ಇದಕ್ಕೂ ಕೂಡ ಮೈತ್ರಿ ಆಗ್ಬಿಟ್ಟು ನಾವು ಗೆಲುವು ಸಾಧಿಸೋಣ ಅಂತ ದೊಡ್ಡ ದೊಡ್ಡ ಮುಖಂಡರುಗಳು ಡಿಸೈಡ್ ಮಾಡ್ಕೊಂಡ್ರು. ಆದ್ರೆ ಎರಡೂ ಪಕ್ಷದ ಕಾರ್ಯಕರ್ತರಲ್ಲಿ ಮೊದಲಿದ್ದ ಅಸಮಾಧಾನ ಇನ್ನೂ ಜಾಸ್ತಿಯಾಗಿದೆ. ಮಂಡ್ಯದಲ್ಲಿ ಕಾಂಗ್ರೆಸ್ ಮುಖಂಡರಾದಂಥ ಚಲುವರಾಯಸ್ವಾಮಿ ಅವರ ಪ್ರಚಾರ ನನಗೇನು ಬೇಕಾಗಿಲ್ಲ ಅಂತ ಅಂದ್ಬಿಟ್ಟು ಸಿ ಎಂ ಅವರು ಹೇಳಿದ್ದಾರೆ. ಜೆ ಡಿ ಎಸ್ ಮುಖಂಡರು ನನ್ನನ್ನು ಕಡೆಗಣಿಸ್ತಿದ್ದಾರೆ, ಹಂಗಾಗ್ಬಿಟ್ಟು ಮಂಡ್ಯದಲ್ಲಿ ಮೈತ್ರಿ ಧರ್ಮ ಪಾಲನೆ ಆಗೋದು ಡೌಟು ಅಂತ ಅಂದ್ಬಿಟ್ಟು ಚಲುವರಾಯಸ್ವಾಮಿ ಅವರು ಹೇಳಿದ್ದಾರೆ. ಈ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿರುವಂತ ಜಿ ಟಿ ದೇವೇಗೌಡರು, ಮೈಸೂರಲ್ಲಿ ಮೈತ್ರಿ ಅಭ್ಯರ್ಥಿ ಸೋತ್ರೆ ನಾನಾಗ್ಲಿ ಸಾರಾ ಮಹೇಶ್ ಆಗ್ಲಿ ಕಾರಣ ಅಲ್ಲ ಅಂತ ಅಂದ್ಬಿಟ್ಟು ಜಿ ಟಿ ದೇವೇಗೌಡರು ಈಗ ಹೇಳಿದ್ದಾರೆ. ಈ ಹಿಂದೆ ಜೆ ಡಿ ಎಸ್ ರಾಜ್ಯಾಧ್ಯಕ್ಷರಾದಂಥ ವಿಶ್ವನಾಥ್ ಅವರು ಸೋತಾಗ ಸಿದ್ದರಾಮಯ್ಯ ಅವ್ರು ಏನಾರ ವೈಯಕ್ತಿಕ ಹೊಣೆ ಎತ್ಕೊಂಡಿದ್ರಾ? ಇಲ್ವಲ್ಲ. ಇದು ಹಂಗೇನೆ, ಪಕ್ಷದ ಮುಖಂಡರುಗಳು ಒಪ್ಕೊಂಡ್ರು ಕೂಡ ಕಾರ್ಯಕರ್ತರ ಅಸಮಾಧಾನ ಇರೋದ್ರಿಂದ ಮೈತ್ರಿ ಅಭ್ಯರ್ಥಿ ಗೆಲ್ಲೋದು ಬಿಡೋದು ಅವರ ಹಣೆ ಬರ, ಅವರವರ ಅದೃಷ್ಟಕ್ಕೆ ಬಿಟ್ಟಿದ್ದು ಅಂತ ಅಂದ್ಬಿಟ್ಟು ಜಿ ಟಿ ದೇವೇಗೌಡ ಸಿದ್ದರಾಮಯ್ಯ ಅವ್ರ ಜೊತೆ ಮಾತಾಡಿದಾರಂತೆ. ಜೆ ಡಿ ಎಸ್ ಕಾಂಗ್ರೆಸ್ ನಾಯಕರ ಹೇಳಿಕೆಗಳನ್ನ ನೋಡ್ತಿದ್ರೆ ನಾವು ಆಗಿರೋ ಮೈತ್ರಿ ಅಧಿಕಾರಕ್ಕೆ ಮಾತ್ರ ಸಾಕು, ಈಗ ಮುಂದೆ ಲೋಕಸಭೆ ಗೆಲ್ತೀವೋ ಬಿಡ್ತೀವೋ ಅದೆಲ್ಲ ಬೇಕಾಗಿಲ್ಲ, ಈಗಿರೋ ಅಧಿಕಾರ ಉಳಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಎರಡೂ ಪಕ್ಷದ ನಾಯಕರು ಮಾತಾಡ್ಕೊಂಡಿರೋದು ಸ್ಪಷ್ಟವಾಗಿ ಗೋಚರಿಸ್ತಿದೆ ಅಂತ ಅಂದ್ಬಿಟ್ಟು ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ವೀಕ್ಷಕರೇ, ಮತ್ತಷ್ಟು ಅಪ್ಡೇಟ್ಸ್ ರಾಜ್ಯದಲ್ಲಿ ಏನಾಗ್ತಿದೆ ನಿಮ್ಗೆ ತಿಳಿಸ್ಕೊಡ್ತೀವಿ, ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ಮೈತ್ರಿ ಮುರಿದುಕೊಳ್ಳುವ ಬಗ್ಗೆ ಸಿದ್ದರಾಮಯ್ಯನವರ ಜೊತೆ ಮಾತುಕತೆ ನಡೆಸಿದ ಜೆಡಿಎಸ್ ಮುಖಂಡರು. ಮೈತ್ರಿ ಅಭ್ಯರ್ಥಿ ಸೋತರೆ ನಾವು ಹೊಣೆಯಲ್ಲ ಎಂದು ಹೇಳಿದ್ರ ಜಿ ಟಿ ದೇವೇಗೌಡ.